ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವ ನಂದಗೋಕುಲ ಧಾರಾವಾಹಿ ಸದ್ಯಕ್ಕಂತೂ ಜನರ ಫೇವರೇಟ್ ಸೀರಿಯಲ್ ಆಗಿದೆ. ಈ ಧಾರಾವಾಹಿಯ ಪ್ರತಿಯೊಂದು ಪಾತ್ರಗಳನ್ನು ಸಹ ಜನ ಇಷ್ಟಪಟ್ಟಿದ್ದಾರೆ. ಇದರಲ್ಲಿ ಒಂದು ಪಾತ್ರ ರಕ್ಷಾ. ನಂದನ ಕಿರಿಯ ಪುತ್ರಿ, ಅಣ್ಣಂದಿರ ಮುದ್ದಿನ ತಂಗಿ, ಅತ್ತಿಗೆಯ ಪ್ರೀತಿಯ ನಾದಿನಿ ರಕ್ಷಾ ಪಾತ್ರಕ್ಕೆ ಜೀವ ತುಂಬಿ ನಟಿಸ್ತಾ ಇರುವ ನಟಿ ಕೃಷ್ಣಪ್ರಿಯಾ ಭಟ್ ಈಗಷ್ಟೇ ಶುರುವಾದ ಧಾರಾವಾಹಿಯಲ್ಲಿ ತಮ್ಮ ಪಾತ್ರದ ಮೂಲಕ ಜನರನ್ನು ಸೆಳೆದು ಹುಡುಗರ ಕ್ರಶ್ ಕೂಡ ಆಗಿದ್ರು. ಇದೀಗ ನಟಿ ಕೃಷ್ಣಪ್ರಿಯಾ ಹೊಸ ಜೀವನಕ್ಕೆ ಕಾಲಿಡಲು ರೆಡಿಯಾಗ್ತಾ ಇದ್ದಾರೆ. ಇತ್ತೀಚೆಗೆ ಕೃಷ್ಣಪ್ರಿಯಾ ನಿಶ್ಚಿತಾರ್ಥ ಮಾಡಿಕೊಂಡಿದ್ದು, ತಾವು ಹೊಸ ಜೀವನಕ್ಕೆ ಕಾಲಿಟ್ಟಿರುವ ಫೋಟೋಗಳನ್ನು ನಟಿ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಶೇರ್ ಮಾಡಿದ್ದಾರೆ. ತಮ್ಮ ಎಂಗೇಜ್ಮೆಂಟ್ ಫೋಟೋಗಳ ಜೊತೆಗೆ "Officially upgraded my partner in crime to partner for life" ಅಂತ ಬರೆದುಕೊಂಡಿದ್ದಾರೆ. ಅಂದರೆ ಸ್ನೇಹಿತರಾಗಿದ್ದವರು ಈಗ ಜೀವನ ಸಂಗಾತಿಗಳಾಗಿ ಅಪ್ಗ್ರೇಡ್ ಹೊಂದುತ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇವರು ಮದುವೆಯಾಗ್ತಾ ಇರುವ ಹುಡುಗನ ಹೆಸರು ಅಮೋಘ ಕುಂಟಿನಿ. ಇವರು ವೃತ್ತಿಯಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿದ್ದು, ಯಕ್ಷಗಾನ ಕಲಾವಿದರು ಕೂಡ ಹೌದು ಅನ್ನೋದನ್ನ ಅವರ ಸೋಷಿಯಲ್ ಮೀಡಿಯಾ ಪ್ರೊಫೈಲ್ ಹೇಳ್ತಾ ಇದೆ. ಹೆಚ್ಚಿನ ಮಾಹಿತಿ ತಿಳಿದಿಲ್ಲ. ಕೃಷ್ಣಪ್ರಿಯ ಮಂಗಳೂರಿನ ಬೆಡಗಿಯಾಗಿದ್ದು, ಸದ್ಯ ಬೆಂಗಳೂರಿನಲ್ಲೇ ಇದ್ದು ಸದ್ಯ ನಂದ ಗೋಕುಲದಲ್ಲಿ ಬ್ಯುಸಿಯಾಗಿದ್ದಾರೆ. ಇದಕ್ಕೂ ಮುನ್ನ ಇವರು ನನ್ನ ಬಿಟ್ಟೋಗ್ಬೇಡ ಅನ್ನುವ ಆಲ್ಬಮ್ ಹಾಡಿನಲ್ಲಿ ನಟಿಸಿದ್ರು. ನಂದ ಗೋಕುಲದಲ್ಲಿ ರಕ್ಷಾ ಪಾತ್ರವನ್ನ ಹೆಚ್ಚಿನ ಜನರು ಮೆಚ್ಚಿಕೊಂಡಿದ್ದು, ಇವರ ಕ್ಯೂಟ್ನೆಸ್ಗೆ ಹುಡುಗರು ಫಿದಾ ಆಗಿದ್ದಾರೆ. ನಟಿಯ ನಿಶ್ಚಿತಾರ್ಥದ ಫೋಟೋ ನೋಡಿ, ಛೇ, ಈಗಷ್ಟೇ ನಿಮ್ಮ ಮೇಲೆ ಕ್ರಶ್ ಆಗಿತ್ತು, ಇಷ್ಟು ಬೇಗ ಎಂಗೇಜ್ ಆಗಿಬಿಟ್ರಾ ಅಂತ ಕೇಳಿದ್ದಾರೆ. ನೀವು ಕೂಡ ಇವರಿಗೆ ವಿಶ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.